ಈ ವಿಡಿಯೋಲಿ ತುಂಬ ಜನ ಕಳಿಸಿದ್ದಾರೆ, ಒಂದಷ್ಟು ವಿಡಿಯೋಗಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಮೈಸೂರಲ್ಲಿ ಪಡ್ವಾರಳ್ಳಿಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಗಣೇಶ ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ವಿಡಿಯೋ ನೋಡಿ, ಅಲ್ಲೊಂದು ಚಿಕ್ಕ ಹುಡುಗ ಏನು ಮಾಡ್ತಾ ಇದ್ದಾರೆ ಅಂತ ಸಖತ್ ಡಾನ್ಸ್ ಮಾಡೋರೆ, ಮಸ್ತು ಮಜಾ ಅಂತೂ ಮಾಡೋರೆ. ಈ ವಿಡಿಯೋ ನೋಡಿದ್ರೆ ಅನಿಸ್ತಾ ಇದೆ. ಗಣೇಶ ಉತ್ಸವದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರ ಹಾಡುಗಳನ್ನೇ ಹಾಕೊಂಡು ಡ್ಯಾನ್ಸ್ ಮಾಡಿರುವಂತಹದ್ದು. ಈ ವಿಡಿಯೋ ಬಂದು ಕೆ ಆರ್ ನಗರದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು, ಅದರಲ್ಲೂ ಎಚ್ ಬಿ ಹಳ್ಳಿ ಬಾಯ್ಸ್ ಅಂತ ಹೇಳಿ ಕಳಿಸಿದ್ದಾರೆ. ಇವರು ಅಷ್ಟೇ ಮಸ್ತ್ ಮಜಾ ಮಾಡಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಓಕೆ, ತುಂಬ ಜನ ಕಳಿಸಿದ್ದಾರೆ, ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಬನ್ನೂರು ಮತ್ತು ಹೊಸಕೋಟೆಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಮುಂದೆ ನಿಮಗೆ ಸಿಗುತ್ತೆ, ಯಾರ್ದು ಯಾರ್ದು ಅಂತಲೇ ಕನ್ಫ್ಯೂಷನ್ ಆಗುತ್ತೆ. Because ತುಂಬ ಜನ ಕಳಿಸಿರ್ತಾರೆ, ಎಲ್ಲರದು ಬಂದು ಒಂದೇ ಜಾಗದಲ್ಲಿರುತ್ತೆ, ಅದನ್ನು ಹುಡುಕಿ ಹಾಕಿ ಸ್ಟೋರಿ ಮಾಡಬೇಕು ಅಂದರೆ ಕಷ್ಟ.
ಕೊಡಲಿ ತಿಂದು
ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ, ಎಷ್ಟು ಸುಂದರವಾದಂಥ ವಿಗ್ರಹವನ್ನು ಮಾಡ್ಸಿದ್ದಾರೆ ಶಿವಂದು. ಗಣೇಶ ಹಬ್ಬಕ್ಕೆ ಗಣೇಶನಿಗಿಂತ ಶಿವಂದು ತುಂಬ ದೊಡ್ಡದಾಗಿ ಮಾಡಿಸಿದ್ದಾರೆ. ಅದ್ರ ಅಡಿಲಿ ದರ್ಶನ್ ಅವ್ರನ್ನ ಇಟ್ಟಿದ್ದಾರೆ.
ಗುಣ ತೀರೋದಿಲ್ಲ ಋಣ.
ಈ ರೀತಿ ರಾಜ್ಯಾದ್ಯಂತ ಗಣೇಶ ಹಬ್ಬನ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ವಿಸರ್ಜನೆ ಸಂದರ್ಭದಲ್ಲಿ ದರ್ಶನ್ ಅವರ ಭಾವಚಿತ್ರಗಳನ್ನು ಇಟ್ಕೊಂಡು ಡಿ ಜೆ ತೊಗೊಂಡು ಬಂದು ಅವ್ರ ಹಾಡುಗಳನ್ನೇ ಹಾಕ್ಕೊಂಡು ಅವ್ರ ಫೋಟೋಗಳನ್ನೇ ಇಟ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಈ ರೀತಿ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವ್ರಿಗೆ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಇದನ್ನು ನೋಡಿ ತುಂಬ ಜನ ನನಗೂ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ನಿಮಗೆಲ್ಲ ಏನು ಹೇಳೋದು ಅಂದರೆ ನನಗೆ ಬೈಯಕ್ಕೆ ಬರಲ್ಲ ಆಯಿತಾ. ಯಾರೋ ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡ್ಯಾದಲ್ಲಿ ಒಂದಿಬ್ಬರು ಮೂರು ಜನ ಸಖತ್ತಾಗಿ ಬೈತಾರೆ ಹೆಣ್ಮಕ್ಳು, ಅವರೇ ಸರಿ ನಿಮಗೆ, ಅವ್ರು ಏನೇನು ಯಾರು ಬೈತವ್ರೆ ಅಂತಂದ್ರೆ ನಿಮಗೆ ಅಂತ ತಿಳ್ಕೊಳ್ಳಿ. ನಿಮ್ಮದಲ್ಲಿ ಬಂದಿಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.